ಸ್ನೇಹಿತರೆ ನೋಡಿ, ಇಲ್ಲಿ ನಮಗಿರ್ತಕ್ಕಂಥ ಎಲ್ಲ ವಿಘ್ನಗಳನ್ನು ತೊಲಗಿಸಿ ನಮಗೆ ಶುಭ ಕೋರಿ ಒಳ್ಳೆಯದನ್ನು ಬಯಸುವಂಥ ನಮ್ಮ ಗಣಪಯ್ಯ ಗಜಾನನ ವಿನಾಯಕ ನೋಡಿ, ಪಾರ್ವತಿ ಪರಮೇಶ್ವರ ಮುದ್ದು ಪುತ್ರ ಎಷ್ಟು ಚೆನ್ನಾಗಿದ್ದಾನೆ ನೋಡಿ. ಆ ನಮ್ಮ ಗಣಪಯ್ಯ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿಕೊಂಡಿದ್ದಾನೆ ತನ್ನ ಭಕ್ತರಿಂದ. ಗಣಪಯ್ಯ, ನಿನ್ನ ಬಗ್ಗೆ ಏನೆಂದು ಹೇಳಲಿ, ಏನಂತ ನಿನ್ನ ಶಕ್ತಿಯ ಬಗ್ಗೆ ಮಹಿಮೆಯ ಬಗ್ಗೆ ಹೊಗಳಲಿ. ಈ ಸೃಷ್ಟಿಯಲ್ಲಿರುವಂತಹ ಎಲ್ಲ ಭಕ್ತಾದಿಗಳಿಗೂ ಎಲ್ಲ ದೇವಾನು ದೇವತೆಗಳಿಗೂ ಸಹ ನೀನು ಆರಾಧ್ಯ ದೈವ. ನಿನ್ನನ್ನು ನಂಬಿ ನಿನಗೆ ಪೂರ್ತಿಯಾಗಿ ಶರಣಾದ ಭಕ್ತರಿಗೆ ಅವರ ಬಾಳಲ್ಲಿ ಇರದಯ್ಯ ದುಃಖ, ಇರದಯ್ಯ ಕಷ್ಟಗಳು. ಅವರ ಬಾಳಲ್ಲಿ ಯಾವಾಗಲೂ ಸದಾ ನೆಮ್ಮದಿ ಸುಖ ಸಂತೋಷಗಳಿಂದ ಇರುವೆವು. ಅದಯ್ಯ ನಿನ್ನ ಮಹಿಮೆ, ಅದಯ್ಯ ನಿನ್ನ ಶಕ್ತಿ. ಎಷ್ಟು ಹೇಳಿದ್ರೂ ಎಷ್ಟು ಹೊಗಳಿದ್ರೂ ನಿನಗೆ ಸಾಲದಯ್ಯ. ನಿನ್ನ ಮಹಿಮೆಯ ಬಗ್ಗೆ ನಿನ್ನ ಶಕ್ತಿಯ ಬಗ್ಗೆ ಹೊಗಳುವುದಕ್ಕೆ ಪದಗಳೇ ಸಿಗುವುದಲ್ಲಯ್ಯ. ಅದು ನಿನ್ನ ಅಪಾರವಾದಂಥ ಒಂದು ಭಕ್ತಿ, ನೀನು ನಿನ್ನ ಭಕ್ತರ ಮೇಲೆ ತೋರುವಂಥ ಒಂದು ಪ್ರೀತಿ, ವಿಶ್ವಾಸ. ಇನ್ನೂ ಏನೇನು ಪದಗಳಿದಾವೋ ಅದೆಲ್ಲವನ್ನು ಬಳಸಬಹುದು. ನೋಡಿ, ಆ ನಮ್ಮ ಮುದ್ದು ಗಣಪಯ್ಯನ ಭಕ್ತಾದಿಗಳು ಎಷ್ಟು ಸುಂದರವಾಗಿ ಎಷ್ಟು ಅಮೋಘವಾಗಿ ಅಲಂಕಾರ ಮಾಡಿದ್ದಾರೆ. ಇದು ಎಲ್ಲಿದೆ ಅಂದರೆ ಕೃಷ್ಣರಾಜಪುರ ತರಕಾರಿ ಮಾರ್ಕೆಟ್ ಇದೆಯಲ್ಲ, ಆ ತರಕಾರಿ ಮಾರ್ಕೆಟ್ ಒಳಗಡೆ ಶೆಡ್ಗಳಿದ್ದಾವೆ. ಆ ಶೆಡ್ಗಳ ಒಳಗಡೆ ಈ ರೀತಿ ಅಲಂಕಾರ ಮಾಡಿದ್ದಾರೆ ನೋಡಿ. ಒಂದು ಮಾರ್ಕೆಟ್ ಒಳಗೂ ಸಹ ಈ ರೀತಿಯಾಗಿ ಸುಂದರವಾಗಿ ಅದ್ಭುತವಾಗಿ ಅಲಂಕಾರ ಮಾಡಿ ಯಾವ ರೀತಿ ಒಂದು ಹಬ್ಬದ ವಾತಾವರಣವನ್ನು ಆರಂಭಿಸಿದ್ದಾರೆ ಅಂದರೆ ನೋಡಿ, ನಿಮಗೆ ಗೊತ್ತಾಗ್ತಿದೆ. ಆ ಭಗವಂತನ ದರ್ಶನವನ್ನು ಪಡ್ಕೊಳ್ಳಿ. ನಾವು ಏನು ಅದೃಷ್ಟ ಮಾಡಿದ್ದೀವೋ ಏನೋ ಗೊತ್ತಿಲ್ಲ, ಇನ್ನು ಹಬ್ಬ ಮುಗಿದೋಗಿದ್ರು ಕೂಡ ದಸರಾ ಹಬ್ಬದವರೆಗೂ ಎಲ್ಲೂ ನೋಡಿದ್ರೂ ಗಣೇಶನ ದರ್ಶನನೇ. ಯಾವ ಬೀದಿಯಲ್ಲಾದರೂ ನೋಡಿ, ಯಾವ ಸಂಧಿಯಲ್ಲಾದರೂ ನೋಡಿ, ಯಾವ ಏರಿಯಾದಲ್ಲಿ ನೋಡಿ, ಗಣೇಶನ ವಿಗ್ರಹಗಳಿಂದ ವಿಧ ವಿಧವಾದಂಥ ಒಂದು ಹೂಗಳಿಂದ ಲೈಟಿಂಗ್ಗಳಿಂದ ಮಿಂಚುತ್ತಾ ಇರುತ್ತೆ ಪ್ರತಿಯೊಂದು ಬೀದಿಯು, ಪ್ರತಿಯೊಂದು ಸಂಧಿ ಕೂಡ ಕಲರ್ಫುಲ್ಲಾಗಿ ಸ್ವರ್ಗದ ವಾತಾವರಣ ನಿಲ್ಲಿಸಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇನ್ನು ದಸರಾ ಹಬ್ಬ ಆಗೋವರೆಗೂ ಪ್ರತಿಯೊಂದು ಬೀದಿಯಲ್ಲೂ ಪ್ರತಿಯೊಂದು ಸಂಧಿಯಲ್ಲೂ ಗಣೇಶನ ಪೂಜೆ ನಡೀತಾನೇ ಇರುತ್ತೆ. ದಸರಾ ಹಬ್ಬ ಆಗೋವರೆಗೂ ಪ್ರತಿದಿನ ಆ ಗಣೇಶನ ಪರಮಾತ್ಮನ ದರ್ಶನ ಭಾಗ್ಯ ನಮಗೆ ಸಿಗ್ತಾನೇ ಇರುತ್ತೆ. ಇದು ಒಂಥರ ನಮಗೆ ಒಂದು ಅದೃಷ್ಟನೇ ಅಲ್ವಾ? ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ. ಜಯ ಜಯ ಶುಭಕರ ವಿನಾಯಕ ಶ್ರೀ ಕಾಣಿಪಾಕವರ ಸಿದ್ಧಿ ವಿನಾಯಕ. ಜಯ ಜಯ ಶುಭಕರ ವಿನಾಯಕ ಶ್ರೀ ಪಾಕವರ ಸಿದ್ಧಿ ವಿನಾಯಕ. ಮೂಷಿಕ ವಾಹನ ಮೋದಕ ಹಸ್ತ, ಶ್ಯಾಮರ ಕರ್ಣ ವಿಳಂಬಿತ ಸ್ತೋತ್ರ, ವಾಮನ ರೂಪ ಮಹೇಶಕಪುತ್ರ, ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಎಲ್ಲರೂ ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚಂದ. ಎಲ್ಲರೂ ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚಂದ. ಗರಿಕೆ ತಂದರೆ ನೀನು ಕೊಡುವೆ ವರವನ್ನ, ಗತಿ ನೀನೆ ಗಣಪನೇ ಕೈ ಮುಗಿಯು ಮುನ್ನ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಬೆನಕ ಬೆನಕ ಏಕದಂತ, ಪಚ್ಚೆ ಕಲ್ಲು ಪಾಣಿ ಮೆಟ್ಲು, ಹುಟ್ಟುವ ವಿಘ್ನೇಶ್ವರ ನಿನಗೆ ಇಪ್ಪತ್ತೊಂದು ನಮಸ್ಕಾರಗಳು.